ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಪ್ಲೀಸ್ ಎಲ್ಲರೂ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ರಿ. ಎಲ್ಲರೂ ವಿಡಿಯೋವನ್ನ ನೋಡ್ತೀರಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡ್ತೀರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನ ನೋಡಿ, ಪೂರ್ತಿಯಾಗಿ ಎಂಡ ಮಟ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ಬರೀ ಎಲ್ಲರೂ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಈ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಯ ಹಿತೈಷಿಗಳಿಗೆ, ನನ್ನ ಪ್ರೀತಿಯ ಬಂಧು ಬಾಂಧವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಒಂದು ಟಾಪಿಕ್ ಏನು ಅಂತ ಕೇಳಿದ್ರೆ ಏನಿಲ್ಲ, ಸಿಂಪಲ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಟಾಪಿಕ್ ಒಂದು ಮಂಗಲವನ್ನ ಹಾಡ್ತಾ ಇದ್ದೀನಿ. ಆ ನಮ್ಮ ನಮ್ಮೂರನವರು ಕೆಲವೊಂದಿಷ್ಟು ಮಂಗಲಗಳನ್ನ ಹಾಡಿ ಮೊಬೈಲಲ್ಲಿ ಹಾಕ್ರಿ ಅಂತ ಹೇಳಿದ್ದಾರೆ. ಅದ್ರ ಸಲುವಾಗಿ ಯಾಕಂತಂದ್ರೆ ಮೊಬೈಲ್ದೊಳಗಿದ್ರೆ ನಾವು ಕೇಳಿ ಕೇಳಿ ಕಲೀಲಿಕ್ಕೆ ಆಗ್ತದ ಅಂತ ಅವ್ರದೊಂದು ಭಾವನೆ, ಇಚ್ಛೆ ಅಂತ ಹೇಳಲಿಕ್ಕೆ ಹೇಳ್ಬಹುದು. ಅವರ ಸಲುವಾಗಿ ಒಂದು ಮಂಗಲವನ್ನ ಹಾಡ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ ಮಂಗಳಾರತಿ ಅಷ್ಟೇ ಕೂಡ ಅರ್ಥಗರ್ಭಿತವಾಗಿರ್ತಕ್ಕಂಥ ಮಂಗಳಾರತಿ. ಈಗ ಒಂದು ಮೂರು ವಾರದ ಹಿಂದೆ ಒಂದು ಮಂಗಲವನ್ನ ಹಾಕಿದ್ದೆ, ಅಂದ್ರೆ ಸದ್ಗುರು ರಾಮಾರೂಢರ ಮಂಗಳಾರತಿಯನ್ನ ಹಾಡಿ ಹಾಕಿದ್ದೆ. ತುಂಬಾ ಜನರು ವೀಕ್ಷಣೆ ಮತ್ತು ವೀಕ್ಷಣೆಯನ್ನ ಮಾಡಿದ್ದಾರೆ, ತುಂಬಾ ಜನರು ಕಮೆಂಟ್ ಅನ್ನ ಮಾಡಿದ್ದಾರೆ, ತುಂಬಾ ಜನರು ಆ ಲೈಕ್ ಅನ್ನ ಕೊಟ್ಟಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಚಿರಋಣಿಯಾಗಿರ್ತೀನಿ. ಹೀಗೆ ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ, ಸಪೋರ್ಟ್ ಮಾಡ್ತೀರಿ ಕೂಡ. ಬರ್ರಿ, ಇವಾಗ ಯಾವ ಮಂಗಲ ಹಾಡ್ತೀನಿ ಅಂತಂದ್ರ ಸದ್ಗುರು ಸಿದ್ದರಾಮೇಶ್ವರರ ಆ ಸಿದ್ದರಾಮ ಶಿವಯೋಗಿಗಳ ಮಂಗಲವನ್ನ ಹಾಡ್ತೀನಿ. ಎಲ್ಲಾರು ಕಲೀರಿ, ನಿಮ್ಮ ಮಕ್ಕಳಿಗೂ ಕೂಡ ಕಲಿಸ್ರಿ, ಪಾರಂಪರಿಕವಾಗಿ ಬೆಳಿಲಿ. ಇದು ಯಾವ ಮಂಗಳಾರತಿ ಅಂತ ಕೇಳಿದ್ರೆ ಸಿದ್ದರಾಮ ಶಿವಯೋಗಿಗಳ ಮಂಗಳಾರತಿ. ಸಿದ್ದರಾಮ ಶಿವಯೋಗಿ ಅಂತಂದ್ರೆ ಎಲ್ಲರಿಗೂ ನೆನಪಿಗೆ ಬರೋದು ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿ ಅಂತಕ್ಕಂತಹ ಎಲ್ಲರಿಗೂ ನೆನಪಿಗೆ ಬರ್ತದ. ಅಲ್ಲ, ಇದು ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿ ಅಲ್ಲ. ಇದು ಯಾವ ಶುಲ್ ಯಾವ ಶಿವ ಸಿದ್ದರಾಮ ಶಿವಯೋಗಿ ಅಂತಂದ್ರ ಆ ಕುಳ್ಳೂರು ಸಿದ್ದರಾಮೇಶ್ವರರು ಕೂಡ ಅಂತ ಕರೀತಾರೆ, ಮತ್ತ ಇಂಚಲದ ಸಿದ್ದರಾಮ ಶಿವಯೋಗಿಗಳು ಕೂಡ ಕೂಡ ಅಂತ ಕರೀತಾರೆ. ಇವರ ಶರೀರ ಹೋಗಿ ಅಂದಾಜು ಒಂದ ಐವತ್ತ ಐವತ್ತೈದು ನಲ್ವತ್ತು ನಲ್ವತ್ತೈದು ಹೆಚ್ಚು ಕಡಿಮೆ ಐವತ್ತು ವಯಸ್ಸು ಐವತ್ತು ವಯಸ್ಸು ಆಗಿರ್ಬೋದು ಅವರು ಲಿಂಗೈಕ್ಯರಾಗಿ. ಅದರ ಸಲುವಾಗಿ ಈಗೇನಂದ್ರೆ ಸಿದ್ದರಾಮ ಶಿವಯೋಗಿ ಅಂತಂದ್ರ ಸಡನ್ ಆಗಿ ನೆನಪಾಗೋದು ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿ ಅಲ್ಲ. ಈಗ ಸಿದ್ದರಾಮ ಶಿವಯೋಗಿ ಅಂತಂದ್ರೆ ಇವ್ರ ಹೆಸರು ಏನು ಅಂತ ಈಗಿನ ಜನ್ರೇಷನ್ ಅಂದ್ರೆ ಹಿಂದಿನ ಅಜ್ಜ ಅಜ್ಜ ಅಜ್ಜಿಯರಿಗೆ ಅಂದ್ರೆ ವಯಸ್ಸಾಗಿರ್ತಕ್ಕಂತ ಹಿರಿಯರಿಗೆ ಸಿದ್ದರಾಮ ಶಿವಯೋಗಿ ಅಂತಂದ್ರ ಫಟ್ನ ಗೊತ್ತಾಗತ್ತ, ಅಂದ್ರೆ ಚುಳುಕಿ ಅಜ್ಜವರು ಅಂತ ಗೊತ್ತಾಗತ್ತ. ಅಂದ್ರೆ ನಮ್ಮ ಏಜಿನವರಾಗಿರ್ಬೋದು, ನಮ್ಕಿಂತ ಕಡಿಮೆ ಏಜಿನವರಾಗಿರ್ಬೋದು, ನಮ್ಮ ಏಜಿನವರಾಗಿರ್ಬೋದು, ನಮ್ಕಿಂತ ಹೆಚ್ಚಿನ ಏಜಿನವರಾಗಿರ್ಬೋದು, ಅವ್ರಿಗೆ ಸಿದ್ದರಾಮ ಶಿವಯೋಗಿ ಅಂದ್ರ ಗೊತ್ತಾಗಲ್ಲ. ಸೊಲ್ಲಾಪುರ ಸಿದ್ದರಾಮ ಸಿದ್ದರಾಮ ಶಿವಯೋಗಿ ಅಂತ ತಿಳ್ಕೊತಾರ. ಅಲ್ಲ, ಇವ್ರ ಹೆಸರು ಏನು ಅಂತ ಕೇಳಿದ್ರೆ ಸದ್ಯ ಗೊತ್ತಾಗೋದು ಚುಳಕಿ ಅಜ್ಜವ್ರಂದ್ರ ಫಟ್ನ ಗೊತ್ತಾಗತ್ತೆ.
ಚುಳಕಿ ಅಪ್ಪ ಅವ್ರಂತ ಕರೀತಾರ, ಚುಳಕಿ ಅಜ್ಜ ಅವ್ರಂತ ಕಳಿ ಕಳಿತಾರ ಕರೀತಾರ ಅವ್ರಿಗೆ. ಚುಳಕಿ ಸಿದ್ದರಾಮ ಶಿವಯೋಗಿ ಅಂತ ಕರೀತಾರೆ. ಒಂದ್ ಸ್ವಲ್ಪ ಸಂಕ್ಷಿಪ್ತ ಅವ್ರದ್ದು ಒಂದ್ ಇದನ್ನ ಹೇಳ್ತೀನಿ. ಚುಳಕಿ ಅಜ್ಜವರು ಅಂತ ಯಾಕೆ ಹೆಸರು ಬತ್ತು ಅಂತ ಕೇಳಿದ್ರೆ, ಚುಳಕಿ ಅಪ್ಪಾಜಿ ಅಂತ ಯಾಕೆ ಹೆಸರು ಬತ್ತು ಅಂತ ಕೇಳಿದ್ರೆ, ಅವರು ಚುಳಕಿ ಗವಿಯೊಳಗ ಸಿದ್ದರಾಮ ಶಿವಯೋಗಿಗಳು ಆ ಚುಳಕಿ ಗವಿಯೊಳಗ ತಪಸ್ಸನ್ನ ಮಾಡಿದ್ರಂತೆ. ಒಂದ ಎಷ್ಟು ವರ್ಷ ಮಾಡಿದ್ರು ಗೊತ್ತಿಲ್ಲ, ಹೇಳಿದ್ದಾರೆ, ಬಟ್ ನನಗ್ ನೆನಪಿಲ್ಲ. ಆ ಕಡಿಮೆ ಅಂದ್ರೆ ಒಂದ್ ಹನ್ನೆರಡು ವರ್ಷ ಇರಬಹುದೇನೋ ಗೊತ್ತಿಲ್ಲ. ಹನ್ನೆರಡು ವರ್ಷ ದೇವಿಯ ಒಂದು ಆರಾಧನೆಯನ್ನ ಮಾಡಿ, ಆ ದೇವಿಯ ಒಂದು ಪಾರಾಯಣವನ್ನ ಮಾಡಿ, ಆದಿಶಕ್ತಿಯನ್ನ ಪ್ರತ್ಯಕ್ಷವಾಗಿಸಿಕೊಂಡದ್ದಕ್ಕಾಗಿ ಅವ್ರು ಏನಾಗ್ಯದ ಅಂತ ಕೇಳಿದರೆ, ಚುಳಕಿ ಅಪ್ಪವರು, ಚುಳಕಿ ಅಜ್ಜವರು, ಚುಳಕಿ ಅಜ್ಜವರು ಅಂತ ಹೆಸರು ಬಂದದ. ಇನ್ನೂ ಕೂಡ ಅವ್ರದ ಮೂರ್ತಿ, ಅವ್ರದ ಹೆಸರು ಕೂಡ ಚುಳಕಿ ಗವಿಯೊಳಗ ಪ್ರಸಿದ್ಧ ಆಗ್ಯದ. ಚುಳಕಿ ಅಪ್ಪವ್ರ ಮಠ ಅಂತಂದ್ರೆ, ಚುಳಕಿ ಅಂತಂದ್ರೆ ಒಂದು ಊರದ ಅದು. ಇಲ್ಲಿ ಸವದತ್ತಿ ದಾಟನ ಅದ ಅಂತ ಹೇಳ್ತಾರ, ಬಟ್ ನಾನು ಹೋಗಿಲ್ಲ. ಅದು ಕೂಡ ನಮ್ಮ ಗುರುಗಳ, ಅಂದ್ರೆ ನಮ್ಮ ಗುರುವಿನ ಗುರುವಿನ ಗುರು ಗುರು ಅವರು, ನನ್ನ ಗುರುವಿನ ಗುರು ಅವರು. ಬಟ್ ಗುರುವಿನ ಗುರು ಆದ್ರೂ ಕೂಡ ಅವ್ರ ಆ ಸ್ಥಾನವನ್ನ ನೋಡಕ್ ಆಗಿಲ್ಲ. ಆ ಹೋಗುವಂತ ಒಂದ್ ಸಂದರ್ಭನು ಕೂಡ ಬಂದಿಲ್ಲ. ಬಂದೆ ಹೋಗ್ಬೇಕು ಕೂಡ ಆ ನೋಡಿಲ್ಲ ನಾನು, ಅದೇ ಸಲುವಾಗಿ ಹೋಗಕ್ಕಾಗಿಲ್ಲ. ಹೋಗ್ಬೇಕು ಹೋಗ್ಬೇಕಂತ ಇಚ್ಛೆ ಇದೆ. ಅದ್ ಎಂದ ಕರ್ಕೋತಾರೋ ಗೊತ್ತಿಲ್ಲ. ಸಿದ್ದರಾಮ ಶಿವಯೋಗಿಗಳು ಹೋಗಿಲ್ಲ, ಹೋಗಕ್ಕಾಗಿಲ್ಲ. ಮುಂದೊಂದಿನ ಹೋಗಿ ನೋಡೋಣ. ಹೋದಾಗ ಅಲ್ಲಿ ಕೂಡ ಒಂದು ವಿಡಿಯೋವನ್ನ ಮಾಡಿ ನಿಮಗ ತಿಳಿಸ್ತೀನಿ, ವಿಡಿಯೋವನ್ನ ಹಾಕ್ತೀನಿ ಅಂತ ಹೇಳ್ತೀನಿ. ಅಂತ ಒಂದು ಚುಳಕಿ ಅಜ್ಜನವರ, ಚುಳಕಿ ಅಪ್ಪನವರ, ಅರ್ಥಾರ್ಥ ಸಿದ್ದರಾಮ ಶಿವಯೋಗಿಗಳ ಆ ಒಂದು ಮಂಗಲವನ್ನ ಹಾಡ್ತಾ ಇದ್ದೀನಿ. ಮಂಗಲವನ್ನ ಹಾಡ್ತೇನೆ. ಮಂಗಲ ಬಹಳ ಅರ್ಥಗರ್ಭಿತದ, ಬಹಳ ಅಷ್ಟೇ ಕೂಡ ಚಂದನೂ ಅದ. ಎಲ್ಲಾರು ಕಲೀರಿ, ನಿಮ್ ಮಕ್ಕಳಿಗೂ ಕೂಡ ಕಲಸ್ರಿ, ಬಹಳ ಚಂದದ. ಅಷ್ಟೇ ಕೂಡ ಶಾಲೆ ಒಳಗೂ ಕೂಡ ಹಾಡಬಹುದು ಮಕ್ಕಳು, ಬಹಳ ಚಂದದ. ಈ ವಿಡಿಯೋ ಎಲ್ಲ ಯಾರೆಲ್ಲ ನೋಡ್ತಿರಲ್ಲ, ಪ್ಲೀಸ್ ವಿಡಿಯೋವನ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಎಂಡ್ ಮಠ ನೋಡಿ, ಯಾರೂ ಸ್ಕಿಪ್ ಮಾಡಿ ನೋಡಾಕ್ ಹೋಗ್ಬೇಡಿ. ಪೂರ್ತಿಯಾಗಿ ನೋಡಿದಾಗ ಮಾತ್ರ ಇದು ಮಂಗಳ ಮಂಗಲ ಅಂತಕ್ಕಂಥದ್ದು ಅರ್ಥ ಆಗತ್ತ, ಸಿಗ್ತದ ಪೂರ್ತಿಯಾಗಿ ಅಂತ ಹೇಳ್ತಾ ಬರ್ರಿ. ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಬರ್ರಿ. ಇವಾಗ ಮಂಗಲವನ್ನ ಶುರು ಮಾಡೋಣ, ಚಾಲು ಮಾಡೋಣ. ಆ ಸಣ್ಣದದ, ಸಣ್ಣದಂದ್ರೆ ಒಂದ್ ಮೂರೇ ಮೂರ್ ನುಡಿ ಅದ. ಎಲ್ಲಾರು ಕಲೀರಿ. ವಿಡಿಯೋವನ್ನ ಇಷ್ಟ ಆದ್ರೆ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ ಇವಾಗ ಮಂಗಲವನ್ನ ಶುರು ಮಾಡೋಣಂತ. ಮಂಗಲಂ ಗುರು ಸಿದ್ಧರಾಮೇಶ ವರಮುಕ್ತಿ ಕೋಶ, ಮಂಗಲಂ ಗುರು ಸಿದ್ಧರಾಮೇಶ, ಮಂಗಲಂ ಗುರು ಸಿದ್ಧರಾಮೇಶ ವರಮುಕ್ತಿ ಕೋಶ, ಮಂಗಲಂ ಗುರು ಸಿದ್ಧರಾಮೇಶ.
ಮಂಗಲಮಯವಾದ ಇಂಚಲ ಕ್ಷೇತ್ರವಾಸಿಯೇ ಮೋಸರಹಿತನೇ ಬಾಸುರಾನಂದೈಕ್ಯ ಪದದನೆ ಕ್ಲೇಶ ಪಂಚಕ ದೂರ ಮಾಳ್ಪನೆ ಮಂಗಲಂ ಗುರು ಸಿದ್ಧರಾಮೇಶ ವರಮುಕ್ತಿ ಕೋಶ ಮಂಗಲಂ ಗುರು ಸಿದ್ಧರಾಮೇಶ. ತಿಳಿಯದೆ ನಾ ಭವದಿ ತಿರು ತಿರುಗಿ ಅಜ್ಞಾನವೆಂಬುವ ಕಾನನದೋಳ್ ಬಳಲಿ ಬೇಸರದಿ. ತಿಳಿಯದೆ ನಾ ಭವದಿ ತಿರು ತಿರುಗಿ ಅಜ್ಞಾನವೆಂಬುವ ಕಾನನದೋಳ್ ಬಳಲಿ ಬೇಸರದಿ. ತೊಳಲಿ ಬಂದಿಹ ಎನ್ನ ನೋಡಿ ಸಿರದಿ ಹಸ್ತವ ನೀನು ಪೊರೆದಿ, ನೀನೆ ಚಿನ್ಮಯನಂದು ಬೋಧಿಸಿ ಜ್ಞಾನವನ್ನು ಕೊಟ್ಟಂತ ಗುರುವೇ ಮಂಗಲಂ ಗುರು ಸಿದ್ಧರಾಮೇಶ ವರಮುಕ್ತಿ ಕೋಶ ಮಂಗಲಂ ಗುರು ಸಿದ್ಧರಾಮೇಶ ಮಂಗಲಂ ಗುರು ಸಿದ್ಧರಾಮೇಶ. ತೋರಿ ಕೆಡುತಿಹ ಒಡಲೆ ನಾನೆಂದು ಅರೆತಿರ್ದ ಎನ್ನನೋ ತತ್ವಾರ್ಥ ನಿಖಿಲ ಎಂತೆಂದು. ತೋರಿ ಕೆಡುತಿಹ ಒಡಲೆ ನಾನೆಂದು ಅರೆತಿರ್ದ ಎನ್ನನೋ ತತ್ವಾರ್ಥ ನಿಖಿಲ ಎಂತೆಂದು. ತ್ವಂ ತ್ಯಜಿಸಿ ವಾಕ್ಯಾರ್ಥವನು ನೀ ಸಾನುರಾಗದಿ ತೋರಿ ಹೃದಯದಿ ನಾನ ಕಲ್ಪನೆ ಕೆಡಿಸಿ ಬ್ರಹ್ಮ ಜ್ಞಾನವನ್ನು ಕೊಟ್ಟಂತ ಗುರುವೇ ಮಂಗಲಂ ಗುರು ಸಿದ್ಧರಾಮೇಶ ವರಮುಕ್ತಿ ಕೋಶ ಮಂಗಲಂ ಗುರು ಸಿದ್ಧರಾಮೇಶ ಮಂಗಲಂ ಗುರು ಸಿದ್ಧರಾಮೇಶ. ವಿದ್ಯೆ ವಿದ್ಯೆಯ ನರಿತ ಕವಿ ಜನರ ಹೃದಯ ನಿವಾಸದೊಳಿದ್ದು ಬೆಳಗುವ ಸ್ವಯಂ ಪ್ರಕಾಶಮಯ. ವಿದ್ಯೆ ವಿದ್ಯೆಯ ನರಿತ ಕವಿ ಜನರ ಹೃದಯ ನಿವಾಸದೊಳಿದ್ದು ಬೆಳಗುವ ಸ್ವಯಂ ಪ್ರಕಾಶಮಯ.
ತಂದೆ ಸದ್ಗುರು ಸಿದ್ಧಾರೂಢರ, ತಂದೆ ಸದ್ಗುರು ಶಿವಯ್ಯಪ್ಪರ ಅಂದವರಿತವರೊಳಗೆ ಬೆರೆತು ವಂದಿಸುವ ಭಕ್ತರನು ರಕ್ಷಿಪ ಕಂದ ಗೋರಾಳ ರೂಪಯತಿಯೇ. ಮಂಗಲಂ ಗುರು ಸಿದ್ದರಾಮೇಶ ವರಮುಕ್ತಿ ಕೋಶ ಮಂಗಲಂ ಗುರು ಸಿದ್ದರಾಮೇಶ ಮಂಗಲಂ ಗುರು ಸಿದ್ದರಾಮೇಶ. ಮಂಗಲಂ ಮಯವಾದ ಇಂಚಲ ಕ್ಷೇತ್ರವಾಸಿಯೇ ಮಂಗಲಂ ಮಯವಾದ ಕುಳ್ಳೂರ ಕ್ಷೇತ್ರವಾಸಿಯೇ ಮೋಸರಹಿತನೇ ಬಾಸುರಾನಂದಾೈಕ್ಯ ಪದದನೆ ಕ್ಲೇಶ ಪಂಚಕ ದೂರ ಮಾಳ್ಪನೆ ಮಂಗಲಂ ಗುರು ಸಿದ್ದರಾಮೇಶ ವರಮುಕ್ತಿ ಕೋಶ ಮಂಗಲಂ ಗುರು ಸಿದ್ದರಾಮೇಶ ಮಂಗಲಂ ಗುರು ಮಂಗಲಂ ಗುರು ಮಂಗಲಂ ಗುರು ಸಿದ್ದರಾಮೇಶ ಮಂಗಲಂ ಗುರು ಸಿದ್ದರಾಮೇಶ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಮಂಗಳಾರತಿ ಬಹಳ ಚಂದದ, ಅಷ್ಟೇ ಕೂಡ ದಾಟಿನೂ ಕೂಡ ಬಹಳ ಅದ್ಭುತವಾಗಿದೆ. ದಾಟಿ ಬಹಳ ಚಂದದ, ಕಲೀಲಿಕ್ಕೆ ಕೂಡ ಬಹಳ ಈಜಿ ಅದ, ಚೆನ್ನಾಗಿದೆ. ಎಲ್ಲಾರು ಕಲೀರಿ, ನೀವು ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ. ಕಲಿತು ಆ ಸದ್ಗುರುಗಳ ಮುಂದೆ ಹಾಡ್ರಿ, ಗುರುಗಳ ಮುಂದೆ ಹಾಡ್ರಿ. ಯಾರಾದ್ರೂ ಇಂಚಲ್ದವರು, ಕುಳ್ಳೂರವರು, ಹೊಸಕೋಟೆಯವರು, ಒಗಳಾಪುರದವರು, ಇನ್ನಿತರ ಹಲವಾರು ಆ ಕುಳ್ಳೂರು ಮಠಕ್ಕೆ ಸಂಬಂಧಪಟ್ಟವ್ರು ಆಗಿರ್ಬೋದು, ಇಂಚಲ ಮಠಕ್ಕೆ ಸಂಬಂಧಪಟ್ಟವ್ರು ಆಗಿರ್ಬೋದು, ಯಾರೇ ಇರಲಿ, ಪ್ಲೀಸ್ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ವಿಡಿಯೋವನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಎಲ್ಲ ವಿಡಿಯೋವನ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಅನ್ನ ಮಾಡಿ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ಎಲ್ಲಾರು ಕಲೀರಿ, ಎಲ್ಲಾರು ಹಾಡ್ರಿ. ಬಹಳ ಚಂದದ, ಅದ್ಭುತದ. ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಕೈ ಜೋಡಿಸಿ ಹೇಳ್ತೀನಿ, ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, ನಿಮ್ಮ ಪ್ಲೇನ್ ನಿಮ್ಮ ಫ್ಯಾಮಿಲಿ ಕುಟುಂಬಕ್ಕೆಲ್ಲ ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ಬರದ ಬರೆದ ತಿಳಿಸ್ರಿ, ಯಾವ ತರ ಹಾಡ್ಬೇಕಂತೇಳಿ. ನನಗೆ ಬರುವಂತ ಹಾಡಿದ್ರೆ ನಾನು ಹಾಡ್ತೀನಿ, ಹಾಡಿ ನಿಮಗೆ ಕಳಿಸ್ತೀನಿ. ಇಲ್ಲಪ್ಪ ನೀವು ಕೇಳುವಂತ ಹಾಡು ನನಗೆ ಬರೋದಿಲ್ಲ ಅಂತಂದ್ರೆ ಮತ್ತೊಬ್ಬರ ಕಡೆಯಿಂದನೂ ಕೂಡ ಹಾಡಿಸಿ ನಿಮಗೆ ಬ ತಿಳಿಸ್ತೀನಿ ಅಂತ ಹೇಳ್ತಾ, ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಎಂಡ ಮಠ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ. ಇವಾಗ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ ಇಲ್ಲಿಗೆ ಈ ವಿಡಿಯೋವನ್ನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಸಾಯಂಕಾಲದ ಶುಭೋದಯ. ಎಲ್ಲರಿಗೂ ಧನ್ಯವಾದಗಳು.